ಒಂದನೇ ವಾರ್ಡ್, ಎರಡನೇ ವಾರ್ಡ್ನ ಖಾತೆದಾರರಿಗೆ ನಾಳೆ ಅಲ್ಲಿ ವಿಜಯನಗರದಲ್ಲಿ ವಿತರಣೆ ಮಾಡೋರಿದ್ದೇವೆ. ಮತ್ತೆ ವಾರ್ಡ್ ನಂಬರ್ ಮೂರು, ನಾಲ್ಕು, ಐದು ಗಾಂಧಿನಗರ, ಕಾಯ್ಸಪ್ಪನ ಬೀದಿ, ಮೇದ್ರ ಬೀದಿ, ಶೆಡ್ಬೆಲ್ ಬೀದಿ ಇವೆಲ್ಲವನ್ನು ಕೂಡ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಕಾಯ್ಸಪ್ಪನ ಬೀದಿಯಲ್ಲಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದ್ದೇವೆ. ಅದು ಇಪ್ಪತ್ತೆಂಟನೇ ತಾರೀಕು ಏಳನೇ ತಿಂಗಳು, ಅದೇ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಂದು. ಮತ್ತೆ ಕನ್ನಿಕಾ ಮಹಲ್ನಲ್ಲಿ ಮೂವತ್ತೊಂದನೇ ತಾರೀಕು ವಾರ್ಡ್ ನಂಬರ್ ಆರು, ಏಳು, ಎಂಟು, ಒಂಬತ್ತು ಈ ನಾಲ್ಕು ವಾರ್ಡ್ಗಳವ್ರಿಗೆ ಕನ್ನಿಕಾ ಮಹಲ್ನಲ್ಲಿ ಆಯೋಜನೆ ಮಾಡಿದ್ವಿ. ಇದಕ್ಕೆ ಬೇಕಾಗಿ ನಾವು ಕರಪತ್ರಗಳ ಮೂಲಕ ಪ್ರತಿ ಮನೆಗೂ ಕೂಡ ಹಂಚಿಸ್ತಾ ಇದ್ವಿ. ನಾವು ಈ ಆಸ್ತಿ ಸೃಜನೆ ಮಾಡ್ಬೇಕಂದ್ರೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳ ಒಂದು ಪಟ್ಟಿಯನ್ನ ಕೂಡ ಕರಪತ್ರದಲ್ಲಿ ನಾವು ವಿವರಣೆ ಮೂಲಕ ವಿವರವಾಗಿ ಕೊಟ್ಟಿದ್ದೇವೆ. ಇವೆಲ್ಲ ಒದಗಿಸಿದಲ್ಲಿ ನಾವು ಸ್ಥಳದಲ್ಲೇ ನಮ್ಮ ಎಂಟೈರ್ ಸ್ಟಾಫ್ನ ಇಲ್ಲಿ ನಾವೆಲ್ಲ ಕ್ಯಾಂಪ್ ಮಾಡ್ತೀವೋ ಅಲ್ಲಿ ನಮ್ಮ ಎಂಟೈರ್ ರೆವಿನ್ಯೂ ಸ್ಟಾಫ್ನ ಒಂದೇ ಕಡೆ ಉಪಯೋಗಿಸ್ಕೊಂಡು ಅಲ್ಲೇ ಇಷ್ಟೆಲ್ಲ ನಾವೇನೇನ್ ದಾಖಲಾತಿಗಳನ್ನ ಕೇಳಿದ್ವೋ ಅದೆಲ್ಲ ಒದಗಿಸಿದ್ರೆ ಸ್ಥಳದಲ್ಲಿಯೇ ಈ ಆಸ್ತಿನ ಸೃಜನೆ ಮಾಡಿ ಸೃಜಿಸ್ಕೊಡ್ತಕ್ಕಂತ ಒಂದು ವಿನೂತನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಇದು ನಾಗರಿಕರು ಸದುಪಯೋಗ ಪಡ್ಕೋಬೇಕು. ಇಲ್ಲಿ ಬಂದು ಹಿಂದೆ ಅಲ್ದಾಡ್ತಾ ಇದ್ರು, ಈಗ ಒಂದ್ ಸ್ವಲ್ಪ ಅಲ್ದಾಟ ಕಡಿಮೆ ಆಗಿದೆ. ನಾವು ಬೇಗ ಮಾಡ್ತೀವಿ ಅಂತ ಹೇಳಿ ಕೆಲವು ಸಾರಿ ಇಲ್ಲೂ ಕೂಡ ನಾವು ಹತ್ತು ದಿನ ಹದಿನೈದು ದಿನ ಅಂದ್ರೆ ಒಂದ್ ತಿಂಗಳು ಒಂದೂವರೆ ತಿಂಗಳು ಆಗಿರೋದು ಉಂಟು. ಅದಕ್ಕೆ ನಮ್ಮಲ್ಲಿ ಸರ್ವರ್ ಪ್ರಾಬ್ಲಮ್ಮು ಮತ್ತೆ ಕೆಲವು ಕಂದಾಯಗಳು ನಿಧಾನ ಕಟ್ಟಿರೋದು, ಕೆಲವೆಲ್ಲ ಸಣ್ಣ ಪುಟ್ಟ ಲೋಪದೋಷ ಇದಾವೆ. ಸರಿದೂಗಿಸ್ಕೊಂಡು ನಾವು ಆದಷ್ಟು ಬೇಗ ಜನರಿಗೆ ಈ ಖಾತೆಯನ್ನ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಿದ್ದೀವಿ. ಇದು ಹದಿನೈದನೇ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ನಾವು ಪತ್ರಿಕಾಗೋಷ್ಠಿಯನ್ನು ಮಾಡೋ ಉದ್ದೇಶ ಏನಂದ್ರೆ ಜನರಿಗೆ ಇದ್ರ ಬಗ್ಗೆ ಜಾಗೃತಿ ಉಂಟಾಗ್ಲಿ, ಬೇಗ ಬೇಗ ತಮ್ಮ ಆಸ್ತಿ ಹಕ್ಕು, ತಮ್ಮ ಹಕ್ಕುಗಳನ್ನ ಇಲ್ಲಿ ನಾವು ಪ್ರತಿ ಪತ್ರಿಕಾಗೋಷ್ಠಿನಲ್ಲೂ ದಳ್ಳಾಳಿಗಳ ಮೊರೆ ಹೋಗ್ಬೇಡಿ, ದಳ್ಳಾಳಿಗಳ ಮೊರೆ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀವಿ. ಆದ್ರೂ ಜನ ಜನ ಇನ್ನೂ ಕೂಡ ಅದರ ಅವರ ಮೊರೆ ಹೋಗೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ನಾವು ಸಾಕಷ್ಟು ಸಾರಿ ಇದ್ರ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಆದ್ರೂ ಅದನ್ನ ಜನ ಬಿಟ್ಟಿಲ್ಲ. ನಾನೆಲ್ಲರೂ ಅಂತ ಹೇಳಲ್ಲ, ಕೆಲವರು ಅಥವಾ ಬರಕ್ ಆಗದೆ ಮಾಡ್ತಾ ಇದ್ದಾರೋ ಅಥವಾ ಯಾರಾದ್ರೂ ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇದ್ದಾರೋ ಅಥವಾ ಒಂದು ವ್ಯವಸ್ಥಿತವಾಗಿ ಇದು ನಡೀತಾ ಇದೆಯೋ, ನಾವಂತೂ ಅದು ನಾವು ಪ್ರತಿ ಪತ್ರಿಕಾಗೋಷ್ಠಿನಲ್ಲೂ ನೇರವಾಗಿ ಜನರಿಗೆ ವಿಷಯ ಮುಟ್ಟಿಸ್ತಾ ಇದ್ವಿ. ಯಾರು ಕೂಡ ದಳ್ಳಾಳಿಗಳ ಮೊರೆ ಹೋಗ್ಬೇಡಿ, ಅದು ಯಾರಾದ್ರೂ ಆಗ್ಲಿ, ಯಾರೋ ದೊಡ್ಡ ವ್ಯಕ್ತಿ ಇರ್ಲಿ ಸಣ್ಣ ವ್ಯಕ್ತಿ ಇರ್ಲಿ, ಅವ್ರ ಮೊರೆ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀವಿ. ಆದ್ರೂ ಜನ ಅದನ್ನ ರೂಢಿ ತಪ್ಪು ರೂಢಿ ವಾಡಿಕೆ ಅಂತಲೋ ಇನ್ನೊಂದು ಕೆಲವರು ಒಂದು ಇಪ್ಪತ್ತ್ ಮೂರು ಪರ್ಸೆಂಟ್ ಅದನ್ನೇ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಜನರಿಗೆ ತೊಂದರೆ ಆಗ್ಬಾರ್ದು, ಅರ್ಜಿ ಹಾಕ್ದವ್ರಿಗೆಲ್ಲರಿಗೂ ಸಕಾಲದಲ್ಲಿ ಕೊಡಬೇಕು ಅಂತೇಳಿ ನಿರಂತರವಾಗಿ ಪ್ರಯತ್ನ ಮಾಡಿ ನಮ್ಮ ರೆವಿನ್ಯೂ ಸಿಬ್ಬಂದಿ ಕಡಿಮೆ ಇದೆ. ದಿನ ಸ್ವಲ್ಪ ನಾವು ನಮ್ಗೆ ಎಷ್ಟು ಸಿಬ್ಬಂದಿ ಇರಬೇಕಾಗಿತ್ತು ಅಷ್ಟು ಇರಲಿಲ್ಲ, ಬರೀ ಅರವತ್ತು ಪರ್ಸೆಂಟ್ ಮಾತ್ರ ಇದ್ರು. ಅದರಲ್ಲೇನೆ ನಾವು ಹಗಲು ರಾತ್ರಿ ಶನಿವಾರ ಭಾನುವಾರ ಕೂಡ ಅವ್ರ ಕೈಲಿ ಕೆಲಸ ಮಾಡಿಸಿ ನಾವು ಜನರಿಗೆ ಅವರ ಆಸ್ತಿಗಳನ್ನು ಕೊಡುವಾಗ ವಿನಾಕಾರಣ ತೊಂದರೆ ಆಗಬಾರ್ದು, ಅನಿಸ್ಬಾರ್ದು ಅಂತೇಳಿ ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದ್ವಿ. ಆದರೆ ನೂರಕ್ಕೆ ನೂರು ನಾವು ಹೇಳೋ ಟೈಮ್ಗೆ ಕೊಟ್ಬಿಟ್ಟಿದ್ದೀವಿ ಅಂತೇಳಿ ನಾವು ಎದೆ ತಟ್ಕೊಳ್ಳಲ್ಲ. ಆದರೆ ಆದಷ್ಟು ಆದಷ್ಟು ನಾವು ಜನರಿಗೆ ಅನಾನುಕೂಲ ಆಗದೆ ಇರಲಿ ಅನ್ನೋ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ನಮ್ಮ ಎಲ್ಲ ಸಿಬ್ಬಂದಿಗಳು ಕೂಡ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸುಮಾರು ಆರು ತಿಂಗಳಿಂದ ಈಚೆಗೆ ಮೂರು ಸಾವಿರಕ್ಕೂ ಹೆಚ್ಚು ಆಸ್ತಿ ಖಾತೆಗಳನ್ನು ಕೊಟ್ಟಿದ್ದೇವೆ. ಈಗ ನಾವು ಇದನ್ನ ಕೊಡ್ಬೇಕಾದ್ರೆ ನಾವು ಎಷ್ಟು ಸಾರಿ ಇವ್ರನ್ನ ನಮ್ಮ ಸ್ಟಾಫ್ನ, ನಾನು ಕಮಿಷನರು ಮೀಟಿಂಗ್ಗಳು ಹಗಲು ರಾತ್ರಿ ಒಂದೊಂದು ಸಾರಿ ಒಂದೊಂದು ಪ್ರೆಸ್ ಮೀಟ್ ಮಾಡೋಕ್ ಮುಂಚೆ ಮೂರ್ ಮೂರು ಸಾರಿ ಮೀಟಿಂಗ್ ಕರೆದು ಅವ್ರ ಎದೆ ಮೇಲೆ ನಿಂತ್ಬಿಟ್ಟಿದ್ದೀವಿ ಪಾಪ. ಆ ಹಂಗಾಗಿ ಆದ್ರೂ ನಮಗೆ ಪರಿಪೂರ್ಣವಾಗಿ ಇನ್ನೂ ಬೇಕಾದಷ್ಟು ಖಾತೆ ಟ್ಯಾಕ್ಸ್ ನೆಟ್ಗೆ ನಾವು ತರಬೇಕಾಗಿದೆ. ಅದಕ್ಕೋಸ್ಕರ ನಾವು ಈಗ ಜನರನ್ನೇ ನೇರವಾಗಿ ಮುಟ್ಟೋಣ ಅಂತ ಹೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಜನ ನಾವು ಕರಪತ್ರದ ಮೂಲಕ ಏನು ಒಂದು ದಾಖಲಾತಿಗಳನ್ನ ಕಲೆಕ್ಷನ್ ಮಾಡಿ ಅಂತ ಕೊಟ್ಟಿದ್ದೀವೋ ಅವೆಲ್ಲ ದಾಖಲಾತಿಗಳನ್ನ ಉಣಿಸ್ಕೊಂಡು ನಾವೆಲ್ಲೆಲ್ಲಿ ಪಾಯಿಂಟ್ ಮಾಡ್ತೀವೋ, ಈಗ ಪ್ರಾಯೋಗಿಕವಾಗಿ ಒಂಬತ್ತು ವಾರ್ಡ್ ಮಾಡ್ತಾ ಇದೀವಿ ಮೂರು ಪಾಯಿಂಟ್ ಅಲ್ಲಿ. ಅದಾದ್ಮೇಲೆ ನಾವು ಐಜೂರು ಒಂದು ಭಾಗ, ರೈಲ್ವೆ ಗೇಟಿಂದ ಕೆಳಗಡೆ ಮತ್ತೆ ಈ ಭಾಗದಲ್ಲಿ ನಾಲ್ಕು, ಇನ್ನೂ ಒಂದು ಮೂರು ನಾಲ್ಕು ಪಾಯಿಂಟ್ ಮಾಡ್ತೀವಿ. ಆ ಒಂದೊಂದು ಪಾಯಿಂಟ್ನಲ್ಲಿ ಮೂರು ಮೂರು ವಾರ್ಡ್, ನಾಲ್ಕು ನಾಲ್ಕು ವಾರ್ಡು ಜನ ಸ್ವಲ್ಪ ಎಚ್ಚೆತ್ಕೊಂಡು ಇದರ ನಾವು ಅದಕ್ಕೆ ಪತ್ರಿಕೆಗಳಿಗೆ ವಿಶೇಷವಾಗಿ ಮನವಿ ಮಾಡಿಕೊಂಡು ಇದು ಸ್ವಲ್ಪ ಹೆಚ್ಚು ಪ್ರಚಾರ ಕೊಡಿ, ಯಾಕಂದ್ರೆ ಜನರಿಗೆ ಇದ್ರ ಬಗ್ಗೆ ಅರಿವಾಗ್ಲಿ, ಅದರ ಸದುಪಯೋಗ ಪಡ್ಕೊಳ್ಳಿ ಅಂತೇಳಿ ನಾವು ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಾಳೆಯಿಂದ ನಡೀತಕ್ಕಂಥ ಈ ಅಭಿಯಾನಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಬೇಕು. ನಾಗರಿಕರು ಕೂಡ ಇದರ ಸದುಪಯೋಗವನ್ನು ಪಡ್ಕೋಬೇಕು. ಆ ಈ ಕೆಲವು ಕಡೆ ಈಗ ನಮ್ಮಲ್ಲಿ ಹೋಗ್ತಾ ಇದ್ದಾರೆ ಸ್ಟಾಫ್. ಕೆಲವು ಕಡೆ ಏನಂದ್ರೆ ಇದೆ ಕಂದಾಯ ಕಟ್ಟಿಲ್ಲ, ಕಂದಾಯ ಕಟ್ಟಿಲ್ಲ, ಕಂದಾಯ ಕಟ್ಟಿಲ್ಲ ಅಂತೇಳಿ ಕೆಲವರು ಕಂದಾಯ ಕಟ್ಟಕ್ಕೆ ಕಷ್ಟ ಆಗ್ತಾ ಇದೆ ಅಂತೇಳಿ ನಿಧಾನ ಮಾಡ್ಕೊಂತ ಇದ್ದಾರೆ. ಆದ್ರೆ ಏನಾಗುತ್ತೆ, ಈಗ ಐದು ವರ್ಷ ಹತ್ತು ವರ್ಷ ಉಳಿಸ್ಕೊಂಡ್ರೆ ಅಥವಾ ನಾಲ್ಕು ವರ್ಷ ಐದು ವರ್ಷ ನಿಲ್ಸ್ಕೊಂಡ್ರೆ ಬಡ್ಡಿ ಚಕ್ರ ಬಡ್ಡಿ ವಿಪರೀತ ಆಗ್ಬಿಡ್ತದೆ. ಅವಾಗ ಆಗ ಅರ್ಜೆಂಟ್ ಏನೋ ಲೋನ್ಗೋ ಅಥವಾ ಮಾರಾಟ ಮಾಡುವಾಗೋ ಬಂದಾಗ ಅವಾಗ ಜಾಸ್ತಿ ಆಗುತ್ತೆ, ಹೊರೆ ಆಗ್ತದೆ. ಕಂದಾಯನೇ ಇಷ್ಟ ಆಗೋಯ್ತು, ಒಂದ್ ಲಕ್ಷ ಆಗೋಯ್ತು, ಎರಡು ಲಕ್ಷ ಆಗೋಯ್ತು, ಮೂರ್ ಲಕ್ಷ ಆಗೋಯ್ತು ಅಂತ ಒದಾಡೋ ಬದಲು ಈಗ ವರ್ಷದ ಕಟ್ಬಿಟ್ರೆ ಆ, ಇನ್ನ ಅನುಕೂಲ ಆಗ್ತದೆ. ಅಥವಾ ಈಗ ಈ ಖಾತೆಗಳನ್ನ ಮಾಡಿಸ್ಕೊಂಡ್ರೆ, ಅದರಲ್ಲೂ ಬಿ ಖಾತೆಯವರಂತೂ ಬಿ ಖಾತೆದು ಇನ್ನ ಆಗಸ್ಟ್ ಹತ್ತನೇ ತಾರೀಕಲ್ಲ, ಆಗಸ್ಟ್ ಹತ್ತನೇ ತಾರೀಕು ತನಕ ಸರ್ಕಾರ ವಿಸ್ತರಣೆ ಮಾಡಿ ಡೇಟ್ ಕೊಟ್ಟಿದ್ರು. ಅದರೊಳಗಡೆ ದಯಮಾಡಿ ನಮ್ಮ ನಾಗರಿಕರು ಯಾರ್ಯಾರು ಬಿ ಖಾತೆಗೆ ಅಪ್ಲೈ ಮಾಡಿಲ್ವೋ, ಯಾರ್ಯಾರು ಬಿ ಖಾತೆಗೆ ಅರ್ಹರಿದ್ದಾರೋ ಅವರೆಲ್ಲರೂ ಕೂಡ ಅಪ್ಲೈ ಮಾಡಬೇಕು ಅಂತೇಳಿ ವಿನಮ್ರತೆಯಿಂದ ನಾವು ಸಾರ್ವಜನಿಕರಲ್ಲಿ ಕೋರ್ತಾ ಇದ್ದೇವೆ. ದಯಮಾಡಿ ಈ ಒಂದು ಅವಕಾಶ ಸರ್ಕಾರ ನೋಡಿ, ಈ ಬಿ ಖಾತೆ ಅಭಿಯಾನ ಮಾಡಕ್ಕೆ ಎಷ್ಟೋ ವರ್ಷಗಳ ತಪಸ್ಸು, ಅನೇಕ ಸರ್ಕಾರಗಳ ಪ್ರಯತ್ನ ಮಾಡ್ಬಿಡ್ತಾ ಇತ್ತು. ಆದ್ರೆ ಏನೋ ಸಿದ್ದರಾಮಯ್ಯನವರು ಈ ಜನರಿಗೆ, ಬಡವರಿಗೆ ಅನುಕೂಲ ಆಗ್ ಮಾಡಬೇಕು, ಮತ್ತೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಇದೊಂದು ಕ್ರಾಂತಿಕಾರಿ ನಿರ್ಣಯ ಅದನ್ನ ಮಾಡಿದ್ದಾರೆ. ಈ ಅವಕಾಶವನ್ನ ಜನ ಉಪಯೋಗಿಸ್ಕೊಂಡ್ರೆ, ಯಾಕಂದ್ರೆ ಈ ಒಂದ್ಸಾರಿ ಈ ಡೇಟ್ ಮುಗ್ದೋದ್ಮೇಲೆ ಆಮೇಲೆ ಹೊಸ ಹೊಸ ಕಾನೂನುಗಳು ಬರ್ತಾ ಇದ್ದಾವೆ. ಈಗ ಏನಂದ್ರೆ ಈಗ ಸಾರ್ವಜನಿಕವಾಗಿ ಈಗ ಇಲ್ಲಿಗಲ್ ಲೇಔಟ್ಸ್ ಮಾಡಕ್ಕೆ ಆಗಲ್ಲ. ಇಲ್ಲಿಗಲ್ ಲೇಔಟ್ಸ್ ಮಾಡಿದ್ರೆ ಸರ್ಕಾರನ ಮುಟ್ಗಲ್ ಹಾಕೊಂಡ್ಬಿಡ್ತದೆ. ಆ ರೀತಿ ಎಲ್ಲ ಕಾನೂನು ತರ್ತಾರೆ ಮುಂದೆ. ಅದಕ್ಕೋಸ್ಕರ ಈಗ ಜನ ಇದ್ರ ಸದುಪಯೋಗ ಪಡ್ಕೊಳ್ಳಿ. ಎಲ್ಲಾರು ಈಗ ಏನ್ ಅವಕಾಶ ಕೊಟ್ಟಿದೆ ಸರ್ಕಾರ ಅದನ್ನ ಪಡ್ಕೊಬೇಕು ಅಂತ ಹೇಳಿ ತಮ್ಮ ಮೂಲಕ ನಾವು ಸಾರ್ವಜನಿಕರು ಮನವಿ ಮಾಡ್ತೇವೆ.